My lord, am I audible now?
This, this uh, K P S where uh, translations ಅಲ್ಲಿ ತುಂಬಾ ಅನ್ಯಾಯ ಆಗಿದೆ ಅಭ್ಯರ್ಥಿಗಳಿಗೆ ಅಂತ ಹೇಳಿ, ಕನ್ನಡ ವಿದ್ಯಾರ್ಥಿಗಳಿಗೆ. In this regard, my lords, when the order is when the judgment is very clear in the K S A T that, my lords, ಅವರು ಎಕ್ಸ್ಪರ್ಟ್ ಕಮಿಟಿಗೆ ಇದು ಹೋಗ್ಬೇಕು ಅಂತ ಹೇಳಿದ್ರು ಕೂಡ, without following, with with great disregard to the case case my lords, tomorrow, my lords.
Next.
Assistant Public Prosecutor, A P P.
Uh, Petitioners are the gazetted probationers of uh, Group A and B uh, uh, recruitment, my lord. The K I T has issued a direction to the, uh, please, uh, you know, our uh, results, uh, expert committee ke Kannada version the seventy-nine questions are wrong, my lord.
Urgency.
ಅದಕ್ಕೆ uh, same pertaining same matters.
ಹೇಳಿದ್ರಲ್ಲ ಯಾರೋ ಒಬ್ರು ಈಗಾಗಲೇ. Application immediate.
Uh, next week.
ಹೆಂಗ್ ಬರ್ದ ನಮಗೂ ಮನುಷ್ಯರು ನಾವು ನಾವು ಹೆಂಗ್ ನಾವು ಬದುಕೋದು ಬೇಡವಾ?
ಅಲ್ಲ.
ನಾವು ಇದ್ರೆ ನಿಮ್ ಜಡ್ಜ್ಗಳು ಬೇರೆ ಕರ್ಕೊಂಬರ್ತೀವಿ, ಬೇಡ ಅಂತಲ್ಲ. ನಾವ್ ಇರೋ ತನಕ ಸರಿಯಾಗಿ ಉಪಯೋಗಿಸ ಪ್ರೆಷರೈಸ್ ಮಾಡಬಾರ್ದು ಕೋರ್ಟ್ ಅನ್ನು.
ಸರಿ.
ನಿಮ್ಗೆ ಈಗ ಎಲ್ಲಾ ಕೇಸ್ಗಳು ಅಂತವನ್ನ ಹಾಕ್ಬಿಟ್ರೆ ನಾವು ಹೆಂಗ್ ನಾವು ಬದುಕೋದು ಹೆಂಗೆ? ಎಷ್ಟ್ ಪ್ರೆಷರ್ ಆಗ್ತದೆ, ಟೆನ್ಷನ್ ಆಗ್ತದೆ ಗೊತ್ತಾಗತ್ತಾ? Mister Holla, do you why should not you advise youngsters how much pressure, tension we undergo? Nobody understands. ಎಲ್ಲದನ್ನ ನೀವು ಇಲ್ಲಿ ತೊಗೊಂಬಂದು ಅದೇ ನಾವು K P S C completely ಸ್ವಚ್ಛ ಮಾಡಿಕೊಂಡೇವಿ ಅಂತ ನಾವು ರೀತಿ ನಾವು ಓದ್ ತಗೊಂಡಿಲ್ಲ. ನಮ್ಮ ಮುಂದೆ ಏನ್ ಬರ್ತಾವಪ್ಪ, ನಾವು ಒಂದು ತೋಳ್ತೇವೆ, ನಮ್ ಕೈಯಿಂದ ಆಗೋದು ನಾವು ಪ್ರಯತ್ನ ಮಾಡ್ತೇವೆ. ಆನೆಸ್ಟ್ಲಿ ನಮ್ಗೆ ಪ್ರೆಷರೈಸ್ ಮಾಡಬೇಡ್ರಿ.
ಹ್ಮ್ ಸರಿ.
ಹಾ, ಬರ್ಸಿ ತೋಡೋಣ ಪಾಪ, ಅಂಡರ್ಸ್ಟ್ಯಾಂಡ್. ಪಾಪ ನಿಮ್ ಕ್ಲೈಂಟ್ ಹೇಳಿರ್ತಾರೆ ಹಿಂಗ. ನೆಕ್ಸ್ಟ್ ವೀಕ್ ಹಾಕೊಳ್ಳಿ ನೋಡೋಣ.
K L G P matter
ಸರಿ sir.
Next week ಹಾಕೊಳ್ಳಿ.
My lord, am I audible now?
This this K P S where translations ಅಲ್ಲಿ ತುಂಬಾ ಅನ್ಯಾಯ ಆಗಿದೆ ಅಭ್ಯರ್ಥಿಗಳಿಗೆ ಅಂತ ಹೇಳಿ, ಕನ್ನಡ ವಿದ್ಯಾರ್ಥಿಗಳಿಗೆ. In this regard, my lords, when the order is when the judgment is very clear in the K S A T that, my lords, ಅವರು ಎಕ್ಸ್ಪರ್ಟ್ ಕಮಿಟಿಗೆ ಇದು ಹೋಗ್ಬೇಕು ಅಂತ ಹೇಳಿದ್ರು ಕೂಡ, without following, with with great disregard to the case case my lords, tomorrow, my lords.
Next.
Assistant Public Prosecutor, A P P.
Uh, Petitioners are the gazetted probationers of uh, Group A and B uh, uh, recruitment, my lord. The K I T has issued a direction to the, uh, please, uh, you know, our uh, results, uh, expert committee ke Kannada version the seventy-nine questions are wrong, my lord.
Urgency.
ಅದಕ್ಕೆ uh, same pertaining same matters.
ಹೇಳಿದ್ರಲ್ಲ ಯಾರೋ ಒಬ್ರು ಈಗಾಗಲೇ. Application immediate.
Uh, next week.
ಹೆಂಗ್ ಬರ್ದ ನಮಗೂ ಮನುಷ್ಯರು ನಾವು ನಾವು ಹೆಂಗ್ ನಾವು ಬದುಕೋದು ಬೇಡವಾ?
ಅಲ್ಲ.
ನಾವು ಇದ್ರೆ ನಿಮ್ ಜಡ್ಜ್ಗಳು ಬೇರೆ ಕರ್ಕೊಂಬರ್ತೀವಿ, ಬೇಡ ಅಂತಲ್ಲ. ನಾವ್ ಇರೋ ತನಕ ಸರಿಯಾಗಿ ಉಪಯೋಗಿಸ ಪ್ರೆಷರೈಸ್ ಮಾಡಬಾರ್ದು ಕೋರ್ಟ್ ಅನ್ನು.
ಸರಿ.
ನಿಮ್ಗೆ ಈಗ ಎಲ್ಲಾ ಕೇಸ್ಗಳು ಅಂತವನ್ನ ಹಾಕ್ಬಿಟ್ರೆ ನಾವು ಹೆಂಗ್ ನಾವು ಬದುಕೋದು ಹೆಂಗೆ? ಎಷ್ಟ್ ಪ್ರೆಷರ್ ಆಗ್ತದೆ, ಟೆನ್ಷನ್ ಆಗ್ತದೆ ಗೊತ್ತಾಗತ್ತಾ? Mister Holla, do you why should not you advise youngsters how much pressure, tension we undergo? Nobody understands. ಎಲ್ಲದನ್ನ ನೀವು ಇಲ್ಲಿ ತೊಗೊಂಬಂದು ಅದೇ ನಾವು K P S C completely ಸ್ವಚ್ಛ ಮಾಡಿಕೊಂಡೇವಿ ಅಂತ ನಾವು ರೀತಿ ನಾವು ಓದ್ ತಗೊಂಡಿಲ್ಲ. ನಮ್ಮ ಮುಂದೆ ಏನ್ ಬರ್ತಾವಪ್ಪ, ನಾವು ಒಂದು ತೋಳ್ತೇವೆ, ನಮ್ ಕೈಯಿಂದ ಆಗೋದು ನಾವು ಪ್ರಯತ್ನ ಮಾಡ್ತೇವೆ. ಆನೆಸ್ಟ್ಲಿ ನಮ್ಗೆ ಪ್ರೆಷರೈಸ್ ಮಾಡಬೇಡ್ರಿ.
ಹ್ಮ್ ಸರಿ.
ಹಾ, ಬರ್ಸಿ ತೋಡೋಣ ಪಾಪ, ಅಂಡರ್ಸ್ಟ್ಯಾಂಡ್. ಪಾಪ ನಿಮ್ ಕ್ಲೈಂಟ್ ಹೇಳಿರ್ತಾರೆ ಹಿಂಗ. ನೆಕ್ಸ್ಟ್ ವೀಕ್ ಹಾಕೊಳ್ಳಿ ನೋಡೋಣ.
K L G P matter.
ಸರಿ sir.
Next week ಹಾಕೊಳ್ಳಿ.